ಓಂ ಧೂಮ್ ದುರ್ಗಾ ನಮಃ. ಎಲ್ಲರಿಗೂ ನಮಸ್ಕಾರ. Welcome back to my channel once again. So ಇವತ್ತಿನ ಟಾಪಿಕ್ಕಲ್ಲಿ ನಾನು ನಿಮ್ಮ ಪರ್ಸನಿನ current energy ಚೆಕ್ ಮಾಡ್ತೀನಿ ಆ್ಯಸ್ ಯೂಶುವಲ್, ಓಕೆನಾ? So let's check. No matter ನೀವು ಇನ್ ಕಾಂಟ್ಯಾಕ್ಟಲ್ಲಿದ್ದೀರಾ, ನೋ ಕಾಂಟ್ಯಾಕ್ಟಲ್ಲಿದ್ದೀರಾ, ಅಥವಾ ಆನ್ ಆ್ಯಂಡ್ ಆಫ್ ಸಿಚುಯೇಷನಲ್ಲಿದ್ದೀರಾ, ಅಥವಾ ಥರ್ಡ್ ಪಾರ್ಟಿ ಸಿಚುಯೇಷನಲ್ಲಿದ್ದೀರಾ, ಏನಾದ್ರು ಆಗಿರ್ಬೋದು. ಸೊ ನಿಮ್ಮ ಮೈಂಡಲ್ಲಿ ಯಾವ ಪರ್ಸನ್ ಇದ್ದಾರೆ ಅವರ ರಿಲೇಟೆಡ್ ಆಗಿ ಈ ವಿಡಿಯೋ ಇರುತ್ತೆ, ಈ ರೀಡಿಂಗ್ ಇರುತ್ತೆ, ಓಕೆನಾ? ಸೊ ಏನಾದ್ರು ಪರ್ಸ್ನಲ್ ರೀಡಿಂಗ್ ಬೇಕು ಅಂತಂದರೆ you can contact me. ತಮ್ನೇಲಲ್ಲಿ ನನ್ನ ನಂಬರ್ ಕೊಟ್ಟಿದ್ದೀನಿ. ಆ್ಯಂಡ್ ಚಾರ್ಜಸ್ ಅಪ್ಲೈ ಆಗುತ್ತೆ ಫಾರ್ ಪರ್ಸ್ನಲ್ ರೀಡಿಂಗ್ಸ್, ಓಕೆನಾ? ಯಾರಿಗೂ ಕೂಡ ಫ್ರೀ ರೀಡಿಂಗ್ಸ್ ಪ್ರೊವೈಡ್ ಮಾಡೋದಿಲ್ಲ. So let's check what's their energy, what's their energy. Okay, so ಅವರ ಒಂದು ಮೈಂಡ್ಸೆಟ್ಟಲ್ಲಿ ನೋಡೋದಾದರೆ I guess already reunion ಆಗಿದ್ದೀರಾ ಅಂತ ಕಾಣಿಸುತ್ತೆ. If no ಕಾಂಟ್ಯಾಕ್ಟಲ್ಲಿದ್ದರೆ ತುಂಬ ಜನದಲ್ಲಿ ರಿಯೂನಿಯನ್ ಕಾಣಿಸ್ತಾ ಇದೆ ಆಫ್ಟರ್ ಎಂಡಿಂಗ್ this relationship. ಈ ಒಂದು ರಿಲೇಷನ್ಶಿಪ್ ಎಂಡ್ ಆಗಿ, yeah, can see. Okay. So ನಿಮ್ಮಿಬ್ಬರ ಮಧ್ಯೆಯಲ್ಲಿ ಏನೋ ಒಂದು ಕನ್ಫ್ಯೂಷನ್ಸ್ ನಡೆದಿದೆ, ಏನೋ ಒಂದು ಮಾತಿಗೆ ಮಾತು ಬೆಳೆದು ಇಬ್ಬರದು ರಿಲೇಷನ್ಶಿಪ್ ಕಂಪ್ಲೀಟಾಗಿ ಕಟ್ ಆಫ್ ಆಗಿರೋ ಥರ ಕಾಣಿಸ್ತಾ ಇದೆ ರೀಸೆಂಟ್ಲಿ, not too long, ಓಕೆನಾ? ಸೊ ನನಗೆ ಗೊತ್ತಿಲ್ಲ ಇದು ಯಾರ್ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅಂತ, ಬಟ್ ರೀಸೆಂಟ್ಲಿ ನಿಮ್ಮಿಬ್ಬರ ಮಧ್ಯೆ ಬ್ಲಾಕಿಂದ ತೆಗೆದಿದ್ದೀರ. ಲೈಕ್ ನೀವು ಬ್ಲಾಕಿಂದ ತೆಗೆದಿರ್ಬೋದು, ಇಲ್ಲ ನಿಮ್ಮ ಪರ್ಸನ್ ಬ್ಲಾಕಿಂದ ತೆಗೆದಿರ್ಬೋದು, ಒಂದು ಬ್ಲಾಕ್ಡ್ ಎನರ್ಜಿಯಿಂದ ಆಚೆ ಬಂದಿದ್ದೀರಾ, ಅಥವಾ ಇಬ್ಬರು ಜಗಳ ಆಡ್ಕೊಂಡು ಮತ್ತೆ ಸರಿಯಾಗಿರೋ ಥರ ಇಲ್ಲಿ ಏನೋ ಒಂದು ಕಮ್ಯುನಿಕೇಷನ್ ಇಲ್ಲಿ ನಡೆದಿರ್ಬೋದು, ಇಲ್ಲ ಥರ ಬ್ಲಾಕಿಂದ ಖಂಡಿತವಾಗ್ಲೂ ತೆಗೆದಿದ್ದೀರಾ. And you need to take step to communicate, ಓಕೆನಾ? ಆ್ಯಂಡ್ ತುಂಬ ಜನಕ್ಕಿಲ್ಲಿ ನಿಮ್ಮ ಪರ್ಸನ್ ಮೈಂಡ್ಸೆಟ್ಟಲ್ಲಿ ಇದು ರಿಯೂನಿಯನ್ ಥರ ಇವ್ರಿಗೆ ಕಾಣಿಸ್ತಾ ಇದೆ ಅಂತ ಅಂದರೆ ನೀವು ಕೂಡ ರಿಯೂನಿಯನ್ಗೆ ಸೈನ್ ತೋರಿಸ್ತಾ ಇದ್ದೀರಾ, ನೀವು ಅಗ್ರಿ ಮಾಡ್ತಾ ಇದ್ದೀರಾ, ರಿಯೂನಿಯನ್ಗೋಸ್ಕರ ನೀವು ಒಪ್ಕೊಳ್ತಾ ಇದ್ದೀರಾ ಅಂತ ನಿಮ್ಮ ಪರ್ಸನ್ಗೂ ಕೂಡ ಇಲ್ಲಿ ಅನ್ನಿಸ್ತಾ ಇದೆ. ಹೌದಾ? ಇದು ನೀವು ಸೈನ್ ಕೊಡ್ತಾ ಇದ್ದೀರಾ ಅಥವಾ ನಿಮ್ಮ ಪರ್ಸನಿಗೆ ಮಾತ್ರ ಈ ಥರ ಅನ್ನಿಸ್ತಿದ್ಯಾ? ಅವ್ರ ಪಾಪ ನಿಮಗೆ ಏನು ಕಂಪ್ಲೀಟಾಗಿ ಒಪ್ಪಿಗೆ ಇದೆ ಅಂತ ಅವರು ಕೂಡ ಅಂದ್ಕೊಳ್ತಾ ಇದ್ದಾರೆ. ಸೊ ಮೆನಿ ಆಫ್ you ಇಲ್ಲಿ ರಿಲೇಷನ್ಶಿಪ್ ಕಂಪ್ಲೀಟಾಗಿ ಎಂಡ್ ಆಗೋಗಿದೆ, it's completely done, ಓಕೆನಾ? As I can see, it's completely done. And ನಿಮ್ಮ ಪರ್ಸನ್ ಕೂಡ, I don't know ಇದು ನಿಮ್ಮ ಕಡೆ ಎನರ್ಜಿ ಇದೆಯೋ ಬೇರೆ ಕಡೆ ಎನರ್ಜಿ ಇದೆಯೋ, ಅವರ ಒಂದು ಮ್ಯಾರೇಜ್ ಬಗ್ಗೆ, ಅವರ ಒಂದು ಲಾಂಗ್ ಟರ್ಮ್ ರಿಲೇಷನ್ಶಿಪ್ ಬಗ್ಗೆ ಖಂಡಿತವಾಗ್ಲೂ ಯೋಚನೆ ಮಾಡ್ತಾ ಇದ್ದಾರೆ ಅವರ ಎನರ್ಜಿ ಪ್ರಕಾರ. ಆ್ಯಂಡ್ ಅವರ ಒಂದು ಮೈಂಡ್ಸೆಟ್ಟಲ್ಲಿ ಇರೋದು ಇದು. It's about long term relationship, ಅಥವಾ ಮದುವೆ ಎನರ್ಜಿ ಆಗಿರ್ಬೋದು, ಒಂದು ರಿಯೂನಿಯನ್ ಬಗ್ಗೆ ಆಗಿರ್ಬೋದು, ಅಥವಾ ನಿಮ್ಮಿಂದ ಒಂದು ರಿಯೂನಿಯನ್ ಸೈನ್ ಬಂದಿದೆ ಅಂತನಾದ್ರು ಅಂದ್ಕೊಳ್ಬೋದು. ಸೊ ಅವರ ಒಂದು ಮನಸ್ಸಲ್ಲಿ ಏನಿದೆ, what's their heart, what's their heart?
ಅವರ ಮನಸ್ಸಲ್ಲಿ ತುಂಬ ರಿಗ್ರೆಟ್ ಇದೆ, because ನಿಮ್ಮ ಇಬ್ಬರ ಮಧ್ಯೆ ತುಂಬ ದೊಡ್ಡ ದೊಡ್ಡ ಸೀನ್ಸ್ಗಳಾಗಿರೋ ಥರ ಇದೆ. Specially when it comes to family, ಇಲ್ಲಿ ತುಂಬ ಜನದ ಫ್ಯಾಮಿಲೀಸ್ ಕೂಡ ಇನ್ವಾಲ್ವ್ ಆಗಿದೆ. ಮೇ ಬಿ ನೀವು ಮ್ಯಾರಿಡ್ ಪರ್ಸನ್ ಆಗಿರ್ಬೋದು, ಇಲ್ಲ ಅವ್ರು ಮ್ಯಾರಿಡ್ ಪರ್ಸನ್ ಆಗಿರ್ಬೋದು, ರೈಟ್? ಅಕಸ್ಮಾತ್ ನೀವು ಥರ್ಡ್ ಪಾರ್ಟಿ ಸಿಚುವೇಷನ್ನಲ್ಲಿದ್ದರೆ ಅಂತಾರೆ, ಅವ್ರು ಮ್ಯಾರಿಡ್ ಇಲ್ಲ ನೀವು ಮ್ಯಾರಿಡ್, ಇಬ್ಬರು ಬೇರೆ ಬೇರೆ ಮದುವೆ ಆಗಿದ್ದು ಈ ಪರ್ಸನ್ಗೋಸ್ಕರ ನೋಡ್ತಿದ್ರೆ, ಈ ಪರ್ಸನ್ ಮನಸ್ಸಲ್ಲಿ ಯಾವ ಥರ ಫೀಲು ಅಂತಂದರೆ, ಮೈಂಡಲ್ಲಿ ಒಂದಾದರೆ ಮನಸ್ಸಲ್ಲಿ ಒಂದು ಟೆನ್ಷನ್ ಆಗ್ತಾಯಿದೆ. ಅಂತಂದರೆ ಎಲ್ಲ ಮುಗಿದೋಯ್ತು ನಮ್ಮಿಬ್ಬರ ಮಧ್ಯೆ, because ನನಗೂ ಕೂಡ ಫ್ಯಾಮಿಲಿ ಇದೆ, ನಾನು ಕೂಡ ಈ ಕಡೆ ಎಲ್ಲಿ ಹೋದರೂ ನನಗೆ ಇಂಜಸ್ಟಿಸ್ ಮಾಡ್ದಂಗೆ ಆಗುತ್ತೆ ಅನ್ನೋ ಥರ ಇವರ ಒಂದು ಮನಸ್ಸಲ್ಲಿ ಅದು ಕೊರಿತಾ ಇದೆ, ಒಂದು ರಿಗ್ರೆಟ್ ಕೊರಿತಾ ಇದೆ. Because ನಾನಿಲ್ಲಿ ನಿಮಗೂ ಕೂಡ ಅನ್ಯಾಯ ಮಾಡಿದ್ದಾರೆ, ಅಲ್ಲಿ ಅವರ ಒಂದು ಪಾರ್ಟ್ನರ್ಗೂ ಕೂಡ ಅನ್ಯಾಯ ಮಾಡಿದ್ದಾರೆ. If in case ನೀವೇನಾದ್ರು ಅವರ ಒಂದು ವೈಫ್ ಇಲ್ಲ ರಿಯಲ್ ಹಸ್ಬೆಂಡ್ ಆಗಿದ್ರೆ ಖಂಡಿತ ನಿಮ್ಮ ಕಡೆನೂ ಕೂಡ ಅದು ಅವ್ರಿಗೆ ರಿಗ್ರೆಟ್ ಫೀಲ್ ನನಗಿಲ್ಲಿ ಕಾಣಿಸ್ತಾ ಇದೆ. Because for many of you ಇಲ್ಲಿ ನಿಮ್ಮಿಂದ, ನನಗೆ ಗೊತ್ತಿಲ್ಲ ನಿಮ್ಮ ಪಾರ್ಟ್ನರ್ಗೋಸ್ಕರನೇ ನೋಡ್ತಾ ಇದ್ದೀರಾ, ಇಲ್ಲ ಥರ್ಡ್ ಪಾರ್ಟಿಗೋಸ್ಕರ ನೋಡ್ತಾ ಇದ್ದೀರಾ, ಇಲ್ಲ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರಿಂದ ನೋಡ್ತಾ ಇದ್ದೀರಾ, ಇಲ್ಲ ಬಾಯ್ ಫ್ರೆಂಡ್ಗೋಸ್ಕರ ನೋಡ್ತಾ ಇದ್ದೀರಾ ಅಂತ. ಬಟ್ ನನಗಿಲ್ಲಿ ನೋಡ್ತಿರೋ ಪ್ರಕಾರ ನಿಮ್ಮ ಪರ್ಸನ್ ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ, ಓಕೆನಾ? ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ ಬೇರೆಯವ್ರಿಗೋಸ್ಕರ. ಸೊ ಇವಾಗ ಅವ್ರಿಗೆ ಅದು ಮನಸ್ಸಲ್ಲಿ ತುಂಬ ಕೊರಿತಾ ಇದೆ. ಅವ್ರು ಇವಾಗ ಹೆಲ್ಪ್ಲೆಸ್ನೆಸ್ ಫೀಲ್ ಮಾಡ್ತಾ ಇದ್ದಾರೆ. ಓಕೆ, ನನಗೆ ಏನು ಮಾಡೋದಕ್ಕಾಗ್ತಾಯಿಲ್ಲ, ನಾನು ತುಂಬ ಹೆಲ್ಪ್ಲೆಸ್ ಆಗಿದ್ದೀನಿ, ನಾನು ಎಲ್ಲೂ ಕೂಡ ಬ್ಯಾಲೆನ್ಸ್ ಮಾಡೋದಕ್ಕಾಗ್ತಾಯಿಲ್ಲ. Because ಇವಾಗ ನಿಮ್ಮನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಅವರ ಇನ್ನೊಂದು ಪಾರ್ಟ್ನರ್ ಏನಿದ್ದಾರೆ ಅವ್ರನ್ನೂ ಕೂಡ, ಈ ಥರ್ಡ್ ಪಾರ್ಟಿ ಅನ್ನೋದೇನಿದೆ ಅವ್ರನ್ನೂ ಕೂಡ ಬ್ಯಾಲೆನ್ಸ್ ಮಾಡೋದಕ್ಕಾಗಲ್ಲ, ರೈಟ್? ಸೊ ಇವಾಗ ಇಬ್ಬರೂ ಇದ್ರೆ ಇಬ್ಬರು ಒಟ್ಟಿಗೆ ಇರಬೇಕು, ಇಲ್ಲ ನಾನು ಯಾರನ್ನಾರು ಒಬ್ರನ್ನ ಆಯ್ಕೆ ಮಾಡಬೇಕು, ಯಾರನ್ನ ಆಯ್ಕೆ ಮಾಡಬೇಕು, ನನಗಿಲ್ಲಿ ಇಬ್ಬರು ನನಗೆ ಬೇಕು ಅನ್ನೋ ಥರ ಇವರಲ್ಲಿ ಫೀಲ್ ಮಾಡ್ತಾರೆ. ಮೇ ಬಿ ನಿಮ್ಮ ಪೇರೆಂಟ್ಸ್ ಅಥವಾ ಅವರ ಪೇರೆಂಟ್ಸ್ ಕೂಡ ಅದ್ರ ಬಗ್ಗೆ ಮಾತಾಡ್ತಿರ್ಬೋದು. If you are in like husband or wife ರಿಲೇಷನ್ಶಿಪ್ಪಲ್ಲಿದ್ದರೆ, ಓಕೆನಾ? ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಯೂನಿಯನ್ ಬಗ್ಗೆ ಇಲ್ಲಿ ಮಾತುಕತೆ ಆಗ್ತಿರೋ ಥರ ನನಗಿಲ್ಲಿ ಅನ್ನಿಸ್ತಾ ಇದೆ within your family. The energy towards you. ನಿಮ್ಮ ಕಡೆ ಎನರ್ಜಿ ಹೇಗಿದೆ ಅವರು? ನಿಮ್ಮ ಕಡೆ ಎನರ್ಜಿ ನೋಡೋದಾದರೆ for most of you, you are a family member. ನನಗಿಲ್ಲಿ ನೋಡ್ತಿರೋ ಪ್ರಕಾರ ನೀವೊಂದು ಫ್ಯಾಮಿಲಿ ಮೆಂಬರ್ ಆಗಿ ಕಾಣಿಸ್ತಾ ಇದ್ದೀರಾ. ಯಾವುದೋ ಎಕ್ಸ್ಟರ್ನಲ್ ಮ್ಯಾರಿಟಲ್ ಥರ ಕಾಣಿಸ್ತಾ ಇಲ್ಲ, ಬಟ್ ಯಾರ ಟ್ರೂ ಫ್ಯಾಮಿಲಿ ಅನ್ನೋ ಥರ ಕಾಣಿಸ್ತಾ ಇದ್ದೀರಾ, ಓಕೆನಾ? ಸೊ ಅವ್ರಿಗೂ ಸೇಮ್ ಅವರ ಮನಸ್ಸಲ್ಲಿ ಏನು ಅನ್ನಿಸ್ತಿದೆ ಅದೇ ರೀತಿ ನಿಮ್ಮ ಕಡೆಗೆ ಎನರ್ಜೀಸ್ ಕೂಡ ಇದೆ. Because ನಾನು ಅವ್ರಿಗೆ ಯಾವ ರೀತಿ ಅನ್ನಿಸ್ತದೆ ಅಂತಂದರೆ, ಇಲ್ಲಿ ಅವರು ಇನ್ನೊಂದು ಏನು ಪರ್ಸನ್ ಇದ್ದಾರೆ ಅವ್ರಿಗೆ ತುಂಬ ಎಫರ್ಟ್ ಹಾಕಿದ್ದಾರೆ ಆ್ಯಂಡ್ ನಿಮಗೆ ಸ್ವಲ್ಪ ಎಫರ್ಟ್ ಕಡಿಮೆ ಹಾಕಿದ್ದಾರೆ ಅನ್ನೋದು ಇವ್ರಿಗೆ ನಿಮ್ಮ ಕಡೆಗೆ ಬರ್ತಿರೋ ಎನರ್ಜೀಸ್, ಓಕೆನಾ? ಅಂತಂದರೆ ನಾನು ಬೇರೆ ಪರ್ಸನ್ಗೆ ಕೊಟ್ಟಿರೋ ಎನರ್ಜಿ ನಾನು ನಿಮಗೆ ಕೊಡ್ತಾ ಇಲ್ಲ, There is a third party. ಆ ಥರ್ಡ್ ಪಾರ್ಟಿ ಸಿಚುಯೇಷನ್ ಖಂಡಿತವಾಗ್ಲೂ ಇಲ್ಲಿ ಕಾಣಿಸ್ತಾ ಇದೆ, ಓಕೆನಾ? ಸೊ ನಿಮಗೆ ಎಷ್ಟು ನಿಮಗೆ ಕೊಡಬೇಕಾಗಿತ್ತು, ಎಷ್ಟು ವ್ಯಾಲ್ಯೂ ಕೊಡಬೇಕಾಗಿತ್ತು, ಅಥವಾ ನಿಮಗೆ ಎಷ್ಟು ಗೌರವ ಕೊಡಬೇಕಾಗಿತ್ತು, ಸ್ಪೆಷಲಿ ಈ ಸಮಾಜ ಅಂತ ಬಂದಾಗ ನಿಮಗೇನು ಗೌರವ ಸಿಗಬೇಕಾಗಿತ್ತು ಅಥವಾ ಸಿಕ್ಕಿಲ್ಲ ಅನ್ನೋದ್ರ ಬಗ್ಗೆ ಒಂದು ಮೈಂಡ್ಸೆಟ್ ಇದೆ, ಓಕೆ? ಅದು ನಿಮ್ಮ ಕಡೆ ಇರೋವಂಥ ಎನರ್ಜೀಸ್, ಓಕೆ? ನನ್ನ ಕಡೆಯಿಂದ ಒಂಥರ ಮಿಸ್ಬಿಹೇವ್ ಮಾಡಿದೆ ಅಥವಾ ತುಂಬ ಕೆಟ್ಟದಾಗಿ ಟ್ರೀಟ್ ಮಾಡಿದ್ದೀನಿ, ಇಂಜಸ್ಟಿಸ್ ಆಗಿದೆ ನನ್ನ ಕಡೆಯಿಂದ ಈ ಒಂದು ಪರ್ಸನ್ಗೆ ಅನ್ನೋ ಥರ ನಿಮ್ಮ ಕಡೆ ಎನರ್ಜೀಸ್ ನನಗಿಲ್ಲಿ ಕಾಣಿಸ್ತದೆ. ಅದನ್ನು ಸರಿ ಮಾಡ್ಕೊಬೇಕು. ಬಟ್ ಅವ್ರಿಗೆ ಅದು ಯಾವ ರೀತಿ ಸರಿ ಮಾಡ್ಕೊಳ್ಬೇಕು ಅನ್ನೋದು ಅವ್ರಿಗೆ ಇವಾಗ ದಾರಿ ತೋರಿಸ್ತಲ್ಲ. ತಪ್ಪು ನಡೆದೋಗಿದೆ, ಓಕೆನಾ? ಬಟ್ ಇವಾಗ ತಪ್ಪು ತಿದ್ಕೊಳಕ್ ಆಗ್ತಾಯಿಲ್ಲ, because ಮರ್ಯಾದೆ ಪ್ರಶ್ನೆ. ಒಪ್ಕೊಂಡ್ರು ಮರ್ಯಾದೆ ಪ್ರಶ್ನೆ, ಒಪ್ಕೊಳ್ಳಿಲ್ಲ ಅಂದ್ರೂ ಕೂಡ ಮರ್ಯಾದೆ ಪ್ರಶ್ನೆ. ಒಪ್ಕೊಂಡ್ರೆ ಮರ್ಯಾದೆ ಪ್ರಶ್ನೆ ಯಾಕೆ ಅಂತಂದರೆ ಎಲ್ಲರೂ ಕೂಡ ಜಡ್ಜ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಇವ್ರನ್ನ. ಅದೇ ಒಪ್ಕೊಳ್ಳಿಲ್ಲ ಅಂತಂದರೆ ಇವರ ಒಂದು ಮೈಂಡ್ಸೆಟ್ಟಲ್ಲಿ ಇವರಿಗೆ ಇವರು ತುಂಬ ಕೆಟ್ಟವರಾಗ್ಬಿಡ್ತಾರೆ. ಇವರ ಕಣ್ಣು ಮುಂದೆ ಇವರೇ, ಇವ್ರ ಕಣ್ಮಲ್ಲಿ ಇವರೇ ಒಂಥರ ತುಂಬ ಚೀಪ್ ಪರ್ಸನ್ ಆಗಿಬಿಡ್ತಾರೆ. ಸೊ ಇವ್ರಿಗೆ ಇದು ಸ್ವಲ್ಪ ಟೆನ್ಷನ್ ಅಂತೂ ಖಂಡಿತವಾಗ್ಲೂ ಕಾಣಿಸ್ತಾ ಇದೆ. So this person is asking for help actually. ಎಲ್ಲಿಂದನಾರು ಒಂದು ಸಹಾಯ ಸಿಗಲಿ ಅನ್ನೋದು ಈ ಒಂದು ಪರ್ಸನ್ ಮೈಂಡ್ಸೆಟ್ಟಲ್ಲಿ ನನಗೆ ಇಲ್ಲಿ ಕಾಣಿಸ್ತಾ ಇದೆ, ಓಕೆನಾ? I don't know ಇವ್ರಿಗೆ ಎಲ್ಲಿಂದ ಹೆಲ್ಪ್ ಸಿಗುತ್ತೆ ಗೊತ್ತಿಲ್ಲ, but this person wants help. ಯಾರ್ದಾರು ಒಂದು ಸಹಾಯ ತಗೊಂಡು, ಮೇ ಬಿ ಇಲ್ಲಿ ಅಕಸ್ಮಾತ್ ನೀವೇನಾದ್ರು ಫ್ಯಾಮಿಲಿ ಆಗಿದ್ದರೆ ಇಲ್ಲಿ ಯಾರೋ ಒಂದು ದೊಡ್ಡವ್ರನ್ನ ಕೂರಿಸಿ ಮಾತುಕತೆಯಲ್ಲಿ ಆಗೋ ಸಾಧ್ಯತೆ ಇದೆ. ಇಲ್ಲ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಎಸ್ ಮೇಡಮ್, ನಮ್ಮ ಫ್ಯಾಮಿಲಿಲಿ ಇದು ನಡೆದಿತ್ತು ಮಾತುಕತೆ ಅನ್ನೋದು, ಓಕೆನಾ? So what's blocking them? What's blocking them? ನಿಮ್ಮ ಕಡೆಗೆ ಅಥವಾ ಏನಾರು ಮಾಡೋದಕ್ಕೆ ಏನು ಬ್ಲಾಕ್ ಆಗ್ತಿದೆ ಅಥವಾ ಅವ್ರಿಗೆ ಏನು ಚಾಲೆಂಜಸ್ ಇದೆ? ಚಾಲೆಂಜಸ್ ಅಥವಾ ಬ್ಲಾಕೇಜ್ ಅಂತ ನೋಡೋದಾದರೆ ಇದೆ. ಏನಕ್ಕೆ ಅಂತಂದರೆ ಎರಡೆರಡು ಕಡೆ ಬ್ಯಾಲೆನ್ಸ್ ಮಾಡ್ತಿರೋದ್ರಿಂದ ಅದೇ ಇವ್ರಿಗೆ ಇವಾಗ ಚಾಲೆಂಜ್ ಆಗಿರೋದು. ಇಲ್ಲ ನಿಮ್ಮನ್ನು ಆಯ್ಕೆ ಮಾಡಬೇಕು, ಇಲ್ಲ ಅವ್ರನ್ನ ಆಯ್ಕೆ ಮಾಡಬೇಕು. ಇವಾಗ ನಿಮ್ಮನ್ನು ಆಯ್ಕೆ ಮಾಡ್ರೆ ಆ ಪರ್ಸನ್ನ ಕಂಪ್ಲೀಟಾಗಿ ಬಿಟ್ಬಿಡಬೇಕು, ಇಲ್ಲ ಆ ಪರ್ಸನ್ನ ಆಯ್ಕೆ ಮಾಡ್ರೆ ನಿಮ್ಮನ್ನು ಕಂಪ್ಲೀಟಾಗಿ ಬಿಟ್ಬಿಡಬೇಕು. ಸೊ ಇವಾಗ ಕಂಪ್ಲೀಟ್ ಎಮೋಷ್ನಲ್ ಟರ್ಮಾಯಿಲಲ್ಲಿ ಇದ್ದಾರೆ ಈ ಪರ್ಸನ್, ತಲೆ ಓಡ್ತಾ ಇಲ್ಲ. ಸೀರಿಯಸ್ಲಿ ಪರ್ಸನ್ಗೆ ಎಷ್ಟು ಔಟ್ ಆಫ್ ಬ್ಯಾಲೆನ್ಸ್ ಆಗ್ತಿದೆ ಅಂತಂದರೆ ಸಿಚುಯೇಷನ್ ಎಲ್ಲ ಇವ್ರ ಕೈ ತಪ್ಪಿ ಹೋಗ್ತದೆ. ಪ್ರತಿಯೊಂದು ಇವ್ರಿಗೆ ಎಷ್ಟು ಎಲ್ಲದನ್ನ ಇವ್ರ ಕಂಟ್ರೋಲಲ್ಲಿ ಇಡೋಕೆ ನೋಡಿಕೊಂಡ್ರು ಅಂತಂದರೆ ಸ್ಟಾರ್ಟಿಂಗ್ ತಪ್ಪು ಮಾಡಿ ಯಾರಿಗೂ ಗೊತ್ತಾಗಬಾರ್ದು ಅಂತ ಎಷ್ಟು ಮುಚ್ಚಿಡೋಕೆ ನೋಡಿದ್ರು, ಇವಾಗ ಅದು ಅಷ್ಟೇ ಅವರ ಕತ್ತಿಗೆ ಬಂದಿದೆ, ಅಷ್ಟೇ ಅವರ ಲೈಕ್ ಅದು ಸಿಂಗಲ್ ಥ್ರೆಡಲ್ಲಿ ನಿಂತಿದೆ ಇವ್ರ life. So that is what blocking them. ಈ ಕಡೆ ಕಮ್ಯುನಿಕೇಟ್ ಆಗ್ತಾ ಇಲ್ಲ, ಕರೆಕ್ಟಾಗಿ ಕಮ್ಯುನಿಕೇಟ್ ಮಾಡೋದಕ್ಕೆ ಆಗ್ತಿಲ್ಲ ಅವ್ರಿಗೆ. ನಿಮ್ಮ ಕಡೆ ನೆಗೆಟಿವ್ ಎನರ್ಜಿಲಿದ್ದಾರೆ ಪಾಪ. ಆ್ಯಂಡ್ ನಿಮ್ಮ ಪಾರ್ಟ್ನರ್ ತುಂಬ ಜನ ಇಲ್ಲಿ ಅಡಿಕ್ಷನ್ಸಲ್ಲಿ ಕೂಡ ಇರ್ಬೋದು, like drinking, smoking or some other things.
ಆ ಥರ ಅಡಿಕ್ಷನಲ್ಲಿ ಕೂಡ ಇದ್ದಾರೆ. ಆ್ಯಂಡ್ ಕೆಲವೊಂದು ಪರ್ಸನ್ ಇಲ್ಲಿ ನಾನು ನೋಡ್ತಿರೋ ಪ್ರಕಾರ ನಿಮ್ಮ ಒಂದು ಏನು ಪಾರ್ಟ್ನರ್ ಇದ್ದಾರಲ್ಲ, ಲೈಕ್ ಯಾರಿಗೋಸ್ಕರ ನೋಡ್ತಾ ಇದ್ದೀರಾ, ಈ ಪರ್ಸನ್ ತುಂಬ ಟಾಕ್ಸಿಕ್ ಬಿಹೇವಿಯರ್ ಇದೆ ಅನ್ಸುತ್ತೆ ಇವ್ರಿಗೆ. ತುಂಬ ಅಂದರೆ ತುಂಬ ಟಾಕ್ಸಿಕ್ ಬಿಹೇವಿಯರ್, ಎಲ್ಲರನ್ನೂ ಕಂಟ್ರೋಲ್ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ, ಸ್ಪೆಷಲಿ ನಿಮ್ಮನ್ನು ಕಂಟ್ರೋಲ್ ಮಾಡಬೇಕು, ಎಲ್ಲ ಇವ್ರ ಕಂಟ್ರೋಲಲ್ಲಿ ಇರಬೇಕು, ಈವನ್ ಇವರ ಪೇರೆಂಟ್ಸ್ ಕೂಡ ಇವ್ರು ಹೇಳ್ದಂಗೆ ಕೇಳಬೇಕು, ಇವ್ರ ಕಂಟ್ರೋಲಲ್ಲೇ ಇರಬೇಕು ಅನ್ನೋ ಒಂದು ಮನಸ್ಥಿತಿ ಇರೋಂಥ ಪರ್ಸನ್. ಲೈಕ್ ಇವ್ರು ಏನು ಮಾತಾಡ್ತಾರೆ ಅದೇ ನಡಿಬೇಕು ಅಂತ. ಬಟ್ ಇವಾಗೆಲ್ಲ ಅದು ಉಲ್ಟಾ ಹೊಡಿತಾ ಇದೆ, ಇವ್ರಿಗೇನೋ ಉಲ್ಟಾ ಹೊಡಿತಿದೆ. Because ಯಾರು ಇವರ ಮಾತು ಕೇಳ್ತಾ ಇಲ್ಲ, ಎಲ್ಲ ಇವ್ರ ಕಂಟ್ರೋಲ್ ತಪ್ಪಿ ಹೋಗ್ತಾ ಇದೆ. ತುಂಬ ಟಾಕ್ಸಿಕ್ ಪರ್ಸನ್ ಅನ್ನೋ ಥರ ನನಗೆ ಇಲ್ಲಿ ಕಾಣಿಸ್ತದೆ. So what's their overall energy universe? ಇವರ ಒಂದು ಓವರ್ ಆಲ್ ಎನರ್ಜೀಸ್ ಏನಿದೆ? ಓವರ್ ಆಲ್ ಎನರ್ಜಿ ನೋಡೋದಾದ್ರೆ yes, he has to choose one. ಇವಾಗ ಅವ್ರು ಇವಾಗ ಅರ್ಜೆಂಟಾಗಿ ಯಾವ್ದಾದ್ರು ಒಂದು ಡಿಸಿಷನ್ ತೊಗೊಳ್ಬೇಕು ನಾನು ನನ್ನ ಜೀವನದಲ್ಲಿ ಅನ್ನೋ ಥರ ಇವಾಗ ಅವರು ಒಂದು ಓವರ್ ಆಲ್ ಎನರ್ಜಿಲಿ ಇದ್ದಾರೆ. ಅಂತಂದರೆ ಏನಾದ್ರು ಒಂದನ್ನು ಆಯ್ಕೆ ಮಾಡ್ಕೊಳ್ಬೇಕು. ನನಗೆ ಎರಡೂ ಬೇಕು ಅಂತ ಹೋದರೆ ಎರಡೂ ಕೂಡ ಸಿಗಲ್ಲ. ಸೊ ನನಗೆ ಯಾವ್ದು ಇಂಪಾರ್ಟೆಂಟ್, ನನಗೆ ಯಾವುದ್ರಲ್ಲಿ ಸ್ಪೆಷಲಿ ಅವ್ರ ಬೆನಿಫಿಟ್ಸ್ನ ನೋಡ್ತಿದ್ದಾರೆ, ಓಕೆನಾ? ನಂಗೆ ಅನ್ನಿಸ್ತಿರೋದು ಅದು, ಇವರಿಗೆ ಬೆನಿಫಿಟ್ಸ್ನ ನೋಡ್ತಾ ಇದ್ದಾರೆ specially. It could be anything, any benefits, ಓಕೆನಾ? ಆ್ಯಂಡ್ ಆಲ್ಸೋ ಇವ್ರಿಗೆ ಇದೆಲ್ಲ ಬಿಟ್ಬಿಟ್ಟು ಸುಮ್ಮನೆ ಎಲ್ಲ ಊರ್ಬಿಟ್ಟು ಹೋಗ್ಬಿಡೋಣ ಅನ್ನೋ ಥರ ಇದೆ. ತುಂಬ ಜನ ಅದು ಮಾಡಿರ್ತಾರೋ ಕೂಡ. ಇದು ಅಕಸ್ಮಾತ್ ನಿಮ್ಮ ಪಾರ್ಟ್ನರ್ ಏನಾರು ಮಾಡಿದರೆ please let me know in the comments, ಓಕೆನಾ? ಸೊ ಎಲ್ಲ ಬಿಟ್ಟು ಎಲ್ಲರೂ ಒಂದು ಕಡೆ ಹೋಗಿ ರೆಸ್ಟ್ ಮಾಡಬೇಕು ಅನ್ನೋ ಥರ ಇದ್ದಾರೆ. ಅದು ಬಿಟ್ಟರೆ ಓವರ್ ಆಲ್ ಆಗಿ ಎನರ್ಜಿ ನೋಡೋದಾದರೆ he wants to end this or she wants to end this, like ಕಂಪ್ಲೀಟಾಗಿ ಎಲ್ಲನೂ ಎಂಡ್ ಮಾಡಿ ಅವ್ರ ಲೈಫಲ್ಲಿ ಪೀಸ್ಫುಲ್ಲಾಗಿ ಕೂತ್ಕೊಬೇಕು. No drama, nothing, only love, only care, only himself, that's it. No big dramas. ಲೈಫಲ್ಲಿ ತುಂಬ ಡ್ರಾಮಾಸ್ ಆಗಿದೆ, ಇನ್ನೇನು ಬೇಡ ಅನ್ನೋ ಥರ ಇವರಲ್ಲಿ ಮೇ ಬಿ ಅವ್ರ ತಪ್ಪನೆ ಅವ್ರು ರಿಯಲೈಸ್ ಮಾಡ್ಕೊಳ್ತಾ ಇರ್ಬೋದು, ಓಕೆನಾ? ಸೊ this was it ಇವತ್ತಿನ ಎನರ್ಜಿ ಪ್ರಕಾರ. So thank you so much for watching. Take care, love you all, bye.